ಸಿಂಧನೂರು ನಗರದಲ್ಲಿ ವಿಶ್ವ ಕಲ್ಯಾಣಕ್ಕಾಗಿ ಶ್ರೀ ಮಹಾರುದ್ರ ಮಹಾಯಾಜ್ಞ ಮಹೋತ್ಸವ ಕಾರ್ಯಕ್ರಮ ದಿನಾಂಕ 21ರಿಂದ 27ರವರೆಗೆ ನಗರದ ಗೋಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ಸಿಂಧನೂರಿನ ಕಲ್ಯಾಣಕ್ಕಾಗಿ ವಿಶೇಷ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಇಂದು ಬೆಳಗ್ಗೆ ನಗರದ ಅಂಬಾದೇವಿ ದೇವಸ್ಥಾನದಿಂದ ಮಹಿಳೆಯರು ಕುಂಭ ಕಳಸಗಳೊಂದಿಗೆ ಡೊಳ್ಳು ಭಜಂತ್ರಿಗಳ ಜೊತೆಗೆ ಬೃಹತ್ ಮೆರವಣಿಗೆಯನ್ನ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ನಾಗಸಾಧುಗಳು, ವಿಶೇಷ ಸ್ವಾಮೀಜಿಗಳು, ನಗರದ ಎಲ್ಲ ಸಮುದಾಯದ ಮುಖಂಡರು ಪಕ್ಷಾತೀತವಾಗಿ ಭಾಗವಹಿಸಿ ಸಿಂಧನೂರಿನ ರೈತಾಪಿ ವರ್ಗಕ್ಕೆ ಹಾಗೂ ಕಾರ್ಮಿಕರ ಕಲ್ಯಾಣಕ್ಕಾಗಿ ವಿಶೇಷವಾದ ಹೋಮ ಯಜ್ಞಗಳನ್ನು ಮಾಡುವ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇಂದು ವಿಶೇಷವಾಗಿ ಧರ್ಮಸಭೆ ಹಾಗೂ ಮಹಾಸಾಧು ಸಂತರ ಪಾದಪೂಜೆ ಕಾರ್ಯಕ್ರಮ ಇದ್ದು, ಸಿಂಧನೂರಿನ ಜನತೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪೂಜಾ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕೆಂದು ಸಮಿತಿ ವತಿಯಿಂದ ಮನವಿ ಮಾಡಿದ್ದಾರೆ. ಮಹಾರುದ್ರ ಮಹಾಯಾಜ್ಞ ಮಹೋತ್ಸವ ಚಾಲನೆ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಶ್ರೀ ಹರ್ಷ ಆಗ್ರೋಸ್ ಮಾಲಕರು ಯಂಕೋಬ್ ನಾಯಕ್ ರಾಮತ್ನಾಳ್, ಸುರೇಶ್ ಕಿಚ್ಚ, ಸಿದ್ದರಾಮೇಶ್ವರ ಮನ್ನಾಪುರ ಸೇರಿದಂತೆ ಅನೇಕರು ಮಹಿಳೆಯರು, ಪ್ರಮುಖರು ಭಾಗವಹಿಸಿದ್ರು. ವೆಂಕಟೇಶ್ ನಾಯಕ, NKS TV4, Sindhanur.